ಪೂರ್ತಿ ಎಲ್ಲ ಸುಟ್ಟೋಗಿತ್ತು ಮೇಡಮ್ ಅವ್ರ ಹೊಲ ಅನ್ನಂಗೆ ಕಾಣೋದು.
ಸುಟ್ಟೋದಂಗೆ ಕಾಣಿಸೋದು, ಒಣಗೋದಂಗೆ ಕಾಣಿಸೋದು.
ಹಾಂ, ಎಲ್ಲ ಒಣಗೋಗಿತ್ತು ಎಲ್ಲ ಗರಿ. ಹೌದು ಕಣ್.
ಮತ್ತೆ ಇಷ್ಟು ಹಸಿರು ಕಾಣಿಸ್ತೈತಾ?
ಹಸಿರು ಹಸಿರು.
ಇಲ್ಲ ಇಲ್ಲ ಮೇಡಮ್, ಈಗ ಆಗಿರೋದು ಇದು ಔಷಧಿ ಹೊಡೆದ್ಮೇಲೆ ಆಗಿರೋದು ಇದು.
ಈಗ ಇಷ್ಟು ಹಸ್ರು ಕಾಣ್ತಿರೋದು ಮೇಡಮರೇ, ಪೂರ್ತಿ ಗಿಡನೇ ಒಣಗೈತಿ ಅಂತ ಅನ್ಕೊಂಡಿದ್ವಿ ನಾವು.
ಹಾ ಹಾ
ಇನ್ನೇನು ನಮ್ಮ ತೋಟನೇ ಒಣಗೋತು, ಆ ಏನು ಆಗ್ಬಿಡ್ತು ನಮಗೆ ಅಂತ ಭಾರಿ ಒಯ್ಕೊಂತಿದ್ವಿ
ಹಾ
ಹ್ಞೂ ಹ್ಞೂ
ನಾವು.
ಹಾ ಹಾ
ಅಂಥದ್ದು ಇವತ್ತು ಈ ಮಟ್ಟಕ್ಕೆ ಮೂರು ತಿಂಗಳಿಗೆ ಈ ಮಟ್ಟಕ್ಕೆ ಬಂದತ್ ನೋಡ್ರಿ.
ಮೂರು ತಿಂಗಳಿಗೆ ಚೆನ್ನಾಗಾಗಿದೆ.
ಹ್ಞೂ, ಚೆನ್ನಾಗಾಯ್ತು ಮೇಡಮರೇ, ಮೂರು ತಿಂಗಳಿಗೆ ಈ ಮಟ್ಟಕ್ಕೆ ಬಂದೋತು.
ಹ್ಞೂ, ಬಂದೈತೆ.
ಏ, ಪೂರ್ತಿ ಬೆಂಕಿ ಹಚ್ಚೋ ಮಟ್ಟಕ್ಕೆ ಆಗೋಗಿತ್ತು ನೋಡ್ರಿ.
ಇದರ ಕೇಳೋಣಂತೆ.
ಬೆಂಕಿ ಹಚ್ಚಿರೋ ಥರ ಎಲ್ಲ ಸೀದೋದಂಗೆ.
ಹೌದು,
ಹ್ಞೂ,
ಆ ಮಟ್ಟಕ್ಕೆ ಆಗೋಗಿತ್ತು.
ಈಗ ಮೇಲೆ ಎಲ್ಲ ಭಾಳ ಚೆನ್ನಾಗಿ ಬರ್ತಾ ಇದೆ ಸರ್.
ಹಾಂ ಸರ್, ಸುಳಿ ಸರ್ ಮೇಯ್ನ್ ನಮಗೆ.
ಹ್ಞೂ ಸರ್, ಚೆನ್ನಾಗಿ ಬರ್ತಾಯಿತ್ತು.
ಅದು
ನೋಡಿ, ಈ ಥರ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಥರ ಎಲ್ಲ ಒಣಗೋಗಿದ್ವು ಗರಿಗಳೆಲ್ಲ.
ಹಾಂ ಸರ್, ಹೌದು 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 ಸರ್.
ಅದ್ರ ಮೇಲೆಗಡೆ ಚೆನ್ನಾಗಿ ಬರ್ತಾ ಇದೆ.
ಹಾಂ, ಅದು ಔಷಧಿ ನಾವು ಸ್ಪ್ರೇ ಮಾಡಿದ ಮೇಲೆ ಅಲ್ಲಿ ಕಂಟ್ರೋಲ್ ಆಗಿರೋದು ಸರ್ ಅದು.
ಮಾಡಿದ ಮೇಲೆ ಹಾಂ ಹಾಂ ಹಾಂ
ಮಗ ಅದೇ
ಅಲ್ಲಿಂದ ಕಂಟ್ರೋಲ್ ಆಗಿರೋದು ಅದು.
ಕಂಟ್ರೋಲ್ ಆಗಿ ಈಗ ಚೆನ್ನಾಗಿ ಸ್ಟಾರ್ಟ್ ಆಗಿದೆ.
ಚೆನ್ನಾಗಿ ಬರ್ತಾ ಇರೋದು ಅದು.
ಬಂದಿದ್ದಾನೆ ಅಂತ ನೋಡೋಕೆ
ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ ಸರ್ ಮೇಲೆ ಗರಿ ಅದು.
ಹೌದು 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 ಸರ್.
ಹ್ಞೂ.
ಬಿಡು ಬಿಡು, ಅದಕ್ಕೆ ಸರಿಗೆ ಹಂಗೆ ಆಗೋದು ಬೇಡ.
ಎಷ್ಟು ವರ್ಷ ಆಯ್ತು ಸರ್ ತೋಟ ಮಾಡಿದ್ದು?
ಎರಡು ವರ್ಷದ ಮೇಲೆ ಆರು ತಿಂಗಳಾಯ್ತು ಮೇಡಮ್.
ಎರಡು. ನೋಡ್ದವರೆಲ್ಲ ಏನನ್ನೋರು ಸರ್ ಫಸ್ಟು?
ಎಲ್ಲ ಸುಟ್ಟು ಹೋಗಿದ್ದಾವೆ, ಇನ್ನೇನು ಜೈದವನು ಉಳಿಯಲ್ಲ ಅನ್ನೋ ಭಾಗ ಭಾವಿಸ್ತಿ ಅಂತೇಳಿ ಬಂದು ಒಂದ್ಸಲಿ ಇದು ನೆಲ ತೆಗೆದು ಹಾಕಿದ್ದೊಂದು ಸ್ಪ್ರೇ ಒಂದು ಮಾಡಿಬಿಟ್ಟು ಸರ್.
ಅಲ್ಲ,
ಹ್ಞೂ
ಪಕ್ಕ ಗಿಡ ಉಳ್ಕೊಂಡು ಸರ್ ಎಲ್ಲ ಔಷಧಿ ಹೊಡೆದ್ಮೇಲೆ ಆಗಿರೋ ಕೆಲಸ ನೋಡಿ ಸರ್ ಇದು.
ಈ ಗರಿ ಇದೆಲ್ಲ ಔಷಧಿ ಹೊಡೆದ್ಮೇಲೆ ಈ ಥರ ಆಗಿರೋದು.
ಆಗಿರೋ
ಹ್ಞೂ, ಕೆಳಗಡೆ ಎಲೆಗೂ ಮೇಲ್ಗಡೆ ಎಲೆ.
ಗೋಲ್ಡನ್ ಸಾಯಿಲ್ ಬಳಸಿ ಈ ರೀತಿ.
ಮೇಲ್ಗಡೆ ಅಲ್ಲಿ ಎಷ್ಟು ದೊಡ್ಡ ಎಲೆ ಬಂದೈತೆ ನೋಡ್ರಿ ಅದು
ಅಲ್ಲಿ
ಹೌದಾ?
ಔಷಧಿ ಹೊಡೆದ್ಮೇಲೆ.
ಬರ್ತಿದಂಗೆ ನಮ್ಮನ್ನ ಖುಷಿಯಾಗಿ ಕರೀದ್ರಿ, ಬನ್ನಿ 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 ಅಂತ.
ಹೌದು ಮೇಡಮ್ ಅವರೇ. ಅಲ್ಲ ಅಲ್ರ, ಮತ್ತೆ ಈಗ ಉಳಿಸಿದಿರಿ.
ಹಾ
ಫಸ್ಟ್ ನಮ್ಮ ದಿವಾಕರ್ ಸಾರು, ಸೆಕೆಂಡ್ ನೀವು ಅನ್ನಂಗೆ ಉಳಿಸಿ ಬಿಟ್ರೆ ಖುಷಿ ಆಗಲ್ರ ನಮಗೆ ನೀವು ಬಂದಿರಿ ಅಂದ್ರೆ.
ಹಾ, ಖುಷಿ ಆಗುತ್ತೆ.
ಹೌದೌದು.
ನಮಗೂ ಖುಷಿ ಆಯ್ತು, ಚೆನ್ನಾಗ್ ಆಗೈತೆ ಅಂತ ಹೇಳಿದ್ರಲ್ಲ, ನಮಗೂ ಖುಷಿ ಆಯ್ತು.
ಹ್ಞೂ,
ನೋಡಿ
ಅವಾಗ ಅವಾಗ ಬರ್ತಾ ಇರ್ತಾರೆ ನಮ್ಮ
ನೋಡಿ ಇಲ್ಲಿ ಮಧ್ಯದಲ್ಲಿ ಈ ಗರಿ ಹೇಗಾಗಿದೆ,
ಹಾ ನೋಡಿ,
ಬರ್ತಾ ಇರ್ತಾರೆ.
ಹಿಂದೆ ಇದ್ದಂಥ ಗರಿ ನೋಡಿ, ಇದು ರೋಗಕ್ಕೆ ತುತ್ತಾಗಿರೋಂಥದ್ದು. ಮೇಲೆ ಎಲ್ಲ ಚೆನ್ನಾಗಾಗ್ತಾ ಇದೆ. ಪರ್ಸೆಂಟ್ ಆಗಿತ್ತು ಒಂದು ಅಂದಾಜು ನೀವು ಹೇಳಬೇಕು ಅಂದರೆ
ಒಂದು ಒಂದು ಸೆವೆಂಟಿ ಪರ್ಸೆಂಟ್ ಆಗಿತ್ತು ಸರ್.
ಸೆವೆಂಟಿ ಪರ್ಸೆಂಟ್ ಆಗಿತ್ತು.
ಹೌದು, ನೂರಕ್ಕೆ
ಈಗ ರಿಕವರಿ ಎಷ್ಟು ಪರ್ಸೆಂಟ್ ಆಗಿರ್ಬೋದು?
ಖಂಡಿತ ಎಂಬ ಏಯ್ಟಿ ಪರ್ಸೆಂಟ್ ಆಗಿ ಹೋಗೈತೆ ನಾನು.
ಎಂಬತ್ತು ಪರ್ಸೆಂಟು.
ಏಯ್ಟಿ ನೈಂಟಿ ಅಂದರೂ
ಇನ್ನೊಂದು ಸ್ವಲ್ಪ ಸ್ವಲ್ಪ ಉಳ್ದೈತೆ,
ಎಷ್ಟು ತಿಂಗಳಿಂದ
ಹೌದು ಹೌದು ಹೌದು,
ಅದು ರಿಕವರಿ ಆಗೋಗ್ತೈತೆ.
ಬಳಸಿರೋದು ಸರ್?
ಖಂಡಿತ ಆಗುತ್ತೆ ಸರ್. ಇನ್ನೊಂದು ಸಲ ನಾವು ಈಗ ಕೊಟ್ವಿ ಅಂದರೆ ಖಂಡಿತ ಆಗುತ್ತೆ.
ಹ್ಞೂ, ಖಂಡಿತ ಆಗುತ್ತೆ.
ಎಷ್ಟು ತಿಂಗಳಾಯ್ತು ಬಳಸಿ?
ಎಷ್ಟು ತಿಂಗಳಾಯ್ತು ಸರ್ ನೀವು ಡ್ರಂಚಿಂಗು ಸ್ಪ್ರೇಯಿಂಗ್ ಕೊಡಿಸಿದ್ದೀವಿ
ಈಗ ಎರಡು ಎರಡೂವರೆ ಮೂರು ತಿಂಗಳಾಯ್ತು ಸರ್, ಮೂರು ತಿಂಗಳಾಯ್ತು ಸರ್.
ಮೂರು ತಿಂಗಳು ಆಯ್ತು ಸರ್. ಮೂರನೇ ತಿಂಗಳು ಆಗಿರ್ಬೋದು ಅಲ್ಲೇ
ಮೂರು ತಿಂಗಳಾಯಿತು.
ಹೌದು
ಆಗಿತ್ತು, ಮೂರು ತಿಂಗಳು ಆಗಿತ್ತು.
ಹಾಂ,
ಖಂಡಿತ.
ಮತ್ತೆ ಇಷ್ಟು ಹಸಿರು ಕಾಣಿಸ್ತೈತಾ?
ಹಸಿರು ಹಸಿರು.
ಇಲ್ಲ ಇಲ್ಲ ಮೇಡಮ್, ಈಗ ಆಗಿರೋದು ಇದು ಔಷಧಿ ಹೊಡೆದ್ಮೇಲೆ ಆಗಿರೋದು ಇದು.
ಈಗ ಇಷ್ಟು ಹಸ್ರು ಕಾಣ್ತಿರೋದು ಮೇಡಮರೇ, ಪೂರ್ತಿ ಗಿಡನೇ ಒಣಗೈತಿ ಅಂತ ಅನ್ಕೊಂಡಿದ್ವಿ ನಾವು.
ಹಾ ಹಾ
ಇನ್ನೇನು ನಮ್ಮ ತೋಟನೇ ಒಣಗೋತು, ಆ ಏನು ಆಗ್ಬಿಡ್ತು ನಮಗೆ ಅಂತ ಭಾರಿ ಒಯ್ಕೊಂತಿದ್ವಿ
ಹಾ
ಹ್ಞೂ ಹ್ಞೂ
ನಾವು.
ಹಾ ಹಾ
ಅಂಥದ್ದು ಇವತ್ತು ಈ ಮಟ್ಟಕ್ಕೆ ಮೂರು ತಿಂಗಳಿಗೆ ಈ ಮಟ್ಟಕ್ಕೆ ಬಂದತ್ ನೋಡ್ರಿ.
ಮೂರು ತಿಂಗಳಿಗೆ ಚೆನ್ನಾಗಾಗಿದೆ.
ಹ್ಞೂ, ಚೆನ್ನಾಗಾಯ್ತು ಮೇಡಮರೇ, ಮೂರು ತಿಂಗಳಿಗೆ ಈ ಮಟ್ಟಕ್ಕೆ ಬಂದೋತು.
ಹ್ಞೂ, ಬಂದೈತೆ.
ಏ, ಇಲ್ಲದ್ರೆ ನಾವು ಹೊಲ್ದಾಗೆ ಈಸ ಕುಡಿಬೇಕಾಯ್ತು, ಆ ಮಟ್ಟಕ್ಕೆ ಆಗೋಗಿತ್ತು ನಮ್ಮ ತೋಟ.
ರಕ್ಷಕ ಹಾಂ ಸರ್, ಸುಳಿ
ಚೆನ್ನಾಗಿ ಬರ್ತಾ ಇದೆ ಸರ್.
ಹ್ಞೂ ಸರ್, ಚೆನ್ನಾಗಿ ಬರ್ತಾಯಿತ್ತು.
ಸರ್ ಮೇಯ್ನ್ ನಮಗೆ.
ಆ ಗರಿ ಹೆಂಗಿದೆ ನೋಡ್ರಿ, ಅದ್ರ
ಇನ್ನೊಂದು ಸಲ ಸ್ಪ್ರೇ ಮಾಡೋಣ ಅಂದ್ವಿ.
ಹೌದು ಹೌದು,
ಶೈನಿಂಗು
ಗಿಡ ಎಲ್ಲ
ಶೈನಿಂಗ್.
ಲೆಂತು
ಸರ್, ಈಗ ನೀವು ಈಗ ಹಿಂಗೆ ಅಂತೀರ ಸರ್,
ಔಷಧಿ ಹೊಡೆದು
ವೀಡ್ ಕಟರ್
ಹಾಂ
ಪೂರ್ತಿ
ಇನ್ನೊಂದ್ಸರಿ ಸ್ಪ್ರೇ ಮಾಡೋಣ ಅಂದ್ವಿ.
ಹಾಂ
ಇವು ಸುಳಿ ಬಿಟ್ಟು ಇವಷ್ಟು ಗರಿ ಎಲ್ಲ ಇವೆಲ್ಲ
ಅಷ್ಟೊತ್ತಿಗೆ ಸ್ಪ್ರೇ ಮಾಡೋಕ್ಕೆ ಆಗಲಿಲ್ಲ ನಮಗೆ.
ಹ್ಞೂ ಎಲ್ಲ
ಈಗ ಹಿಂಗಾಯ್ತು ನೋಡಿ ಸರ್. ಊಟ ಇವೆಲ್ಲ ಸುಳಿ ಒಂದು ಗರಿ ಬಿ ಅದು ಔಷಧಿ ಹೊಡೆದ್ಮೇಲೆ ಈಗ ಆಗಿರೋದು ಇತ್ಲಾಗ ಹಿಂಗೆಲ್ಲ.
ಹಾಂ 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 ಒಣಗೋಗಿದ್ದವು.
ಇವೆಲ್ಲ ಫುಲ್ ಎಲ್ಲ ಒಣಗೋಯ್ದ್ವು. ಹೌದೌದು ಸರ್. ಈಗಲೂ ಆ ಸಿಂಟಮ್ಸ್ ಐತೆ ನೋಡಿರಿ ಸರ್, ಅವೆಲ್ಲ ಆಗ್ತಾಯಿದೆ ಅಲ್ಲೇ.
ಇದಾವೆ ಇದಾವೆ, ಕಾಣಿಸ್ತಾ ಇದ್ದಾವಲ್ಲ.
ಮತ್ತೆ ಮೇಲೆ ನೋಡ್ರಿ, ಮೇಲೆ ಇಲ್ಲ.
ಹೌದು, ಅಲ್ಲಿದ್ದಾವೆ, ಮೇಲೆ ಇಲ್ಲ.
ಹೋಗ್ಬೇಡ್ರಿ, ಬಟ್ಟಿಗೆಲ್ಲ.
ಹೌದು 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 ಸರ್.
ಎಲ್ಲ ಒಣಗೋಗಿದ್ವು ಗರಿಗಳೆಲ್ಲ. ಅದ್ರ ಮೇಲೆಗಡೆ ಚೆನ್ನಾಗಿ ಬರ್ತಾ ಇದೆ
ಹಾಂ, ಅದು ಔಷಧಿ ನಾವು ಸ್ಪ್ರೇ ಮಾಡಿದ ಮೇಲೆ ಅಲ್ಲಿ ಕಂಟ್ರೋಲ್ ಆಗಿರೋದು ಸರ್, ಅದು ಅಲ್ಲಿಂದ ಕಂಟ್ರೋಲ್ ಆಗಿರೋದು, ಅದು
ಮಾಡಿದ ಮೇಲೆ. ಹಾಂ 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 ಕಂಟ್ರೋಲ್ ಆಗಿ ಈಗ ಚೆನ್ನಾಗಿ ಸ್ಟಾರ್ಟ್ ಆಗಿದೆ ನೋಡಿ.
ಚೆನ್ನಾಗಿ ಬರ್ತಾ ಇರೋದು ಅದು.
ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ ಸರ್ ಮೇಲೆ ಗರಿ ಅದು.
ಹೌದು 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 ಸರ್.
ಹ್ಮ್.
ಆ ಥರ
ಸೈಡು ಫುಲ್ಲು
ಹಾ
ಎಲ್ಲ ಒಣಗಿ ನಿಂತ್ಬಿಟ್ಟಿತ್ತು.
ಎಲ್ಲ ಒಣಗ್ದಂಗೆ ಆಯ್ತು ಗಿಡಗಳು.
ಹ್ಮ್.
ಹಾ
ಆಮೇಲೆ ನಾನು ಬಂದ ತಕ್ಷಣ ನೋಡು, ಇದು ಫುಲ್ ಆಗೋ ತನಕ ಬಿಟ್ಕೊಂಬಿಟ್ಟು
ಅಂದರೆ ಒಂದರೆ ಒಂದು ಗಿಡದಲ್ಲಿ ಎಷ್ಟು ಗರಿ ಇತ್ತು, ಎಷ್ಟು ಗರಿ ಆ ಥರ ಒಣಗ್ದಂಗೆ ಆಗಿತ್ತು.
ಸರ್, ಒಂದು ಒಂದು ಗಿಡದಲ್ಲಿ ಸುಳಿ ಒಂದು ಬಿಟ್ಟು ಇನ್ ಇನ್ನೆಲ್ಲ ಒಣಗ್ದಂಗೆ ಆಯ್ತು.
ಬಿಟ್ಟರೆ ಇನ್ನೆಲ್ಲ ಗೆರೆ ಆಗಿದ್ದವು.
ಸುಳಿ ಒಂದು ಬಿಟ್ಟು ಇನ್ನೆಲ್ಲ ಒಣಗಿದ್ವು.
ಇನ್ನೆಲ್ಲ ಎಲ್ಲ ಒಣಗ್ದಂಗೆ ಸೇಮ್ ಅದೇ ಥರ ಆಗಿದ್ದು ಸರ್. ಅದೇನೆಲ್ಲ ಲೈಟ್ ಇದೆ ಇದೆಯಾ ಆ ಟೈಪು
ಸುಳಿ ಒಂದು ಬಿಟ್ಟು ಎಲ್ಲ ಇದು.
ಇದು ಎಷ್ಟು ತಿಂಗಳ ಹಿಂದೆ?
ವೈಟ್ ಆಗಿದೆ. ಇದು ಹತ್ತತ್ರ ಈಗ ಒಂದು ಐದು ತಿಂಗಳು ಐದು
ಐದು ಐದು ತಿಂಗಳು.
ಐದು ಐದು ತಿಂಗಳ ಹಿಂದೆ.
ತಿಂಗಳು ಇಂಚೆ, ಅದು ಆರು ತಿಂಗಳಿಂದ ಶುರುವಾಗಿದೆ. ಅವ್ರೇನು ಮಾಡಿದರು, ಕೆಮಿಕಲ್ ಸ್ಪ್ರೇ ಮಾಡ್ತಾಯಿದ್ರು, ಕಂಟ್ರೋಲಿಗೆ ಬಂದಿಲ್ಲ.
ಹ್ಞೂ ಹ್ಞೂ
ಹ್ಞೂ,
ಬಂದಿಲ್ಲ.
ಆಮೇಲೆ ನಾನೇನು ಮಾಡಿದೆ, ರಕ್ಷಕ್ ಅಸ್ತ್ರ ಮತ್ತು ಬೋರೋ ಬೂಸ್ಟು.
ಎಷ್ಟು ತಿಂಗಳಿಂದ ಸ್ಪ್ರೇ ಕೊಡಿಸಿದ್ದು?
ಮೂರು ತಿಂಗಳು.
ಈಗಾಗಲೇ ಒಂದು ಮೂರು ತಿಂಗಳಾಯಿತು ಮೇಡಮ್.
ಮೂರು ತಿಂಗಳಿಂದ ಸ್ಪ್ರೇ ಕೊಡಿಸಿದ್ದೀರ.
ಮೂರು ತಿಂಗಳು ಸ್ಪ್ರೇ ಕೊಡಿಸ್ದೆ. ಸ್ಪ್ರೇ ಕೊಡಿಸಿ ನಾನು ಅವ್ರಿಗೆ ಹೇಳಿದ್ದೇನೆಂದರೆ, ಫುಲ್ ಭಾಳ ಆಗಿದೆ, ಒಂಥರ ವೆಂಟಿಲೇಟರ್ನಾಗ ಇದ್ದಂಗೆ ಇದಾವೆ ಗಿಡಗಳು, ನಾನು ಆದಷ್ಟು ಪ್ರಯತ್ನ ಮಾಡ್ತೀನಿ ಅಂತೇಳಿ ಅವರಿಗೆ ಮಾಡಿಸಿದೆ ಮೇಡಮ್.
ಹಾಂ ಹಾಂ ಹಾಂ
ಅವರು ಮಾ
ಹಾಂ ಹಾಂ
ಏನೇನು ಮಾಡಿಸಿದ್ರಿ ಒಂದು ಸ್ವಲ್ಪ ಡ್ರಂಚಿಂಗ್ ಹೇಳಿ.
ಅವರು ಡ್ರಂಚಿಂಗು ಮತ್ತು ರಕ್ಷ ಇದು ಸಾರಿ ಅರೇಕಾ ಪವರ್ನ ಡ್ರಂಚಿಂಗ್ ಕೊಡಿಸ್ದೆ ಗ್ರೀನ್ ಗೋಲ್ಡ್ ಜೊತೆಗೆ.
ರಕ್ಷಕ್ ರೇಖಪ್ಪ ಅವ್ರು ಡ್ರೆಂಚಿಂಗ್ ಮಾಡಿ
ಹಾಂ
ಹ್ಞೂ
ಆಮೇಲೆ ನೆಕ್ಸ್ಟು ರಕ್ಷಕ್ಕೂ ಅಸ್ತ್ರ
ರಕ್ಷಕ್
ಹ್ಞೂ
ಮತ್ತು ಬೋರೋ ಬೂಸ್ಟು ಗಮ್ಮು ಆ ಪ್ರಾಡಕ್ಟ್ ಕೊಡಿಸಿ ಸ್ಪ್ರೇ ಮಾಡಿಸಿದೆ.
ಹಾಂ ಹ್ಞೂ
ಸ್ಪ್ರೇ ಮಾಡಿಸಾದ್ಮೇಲೆ ಅವರು.
ಸರ್, ಸ್ಪ್ರೇ ಮಾಡಿ ಆದಮೇಲೆ ಎಷ್ಟು ದಿನಕ್ಕೆ ಚೇಂಜಸ್ ಕಾಣಿಸ್ತು ನಿಮಗೆ ಅಂತ?
ಒಂದು ಒಂದೂವರೆ ತಿಂಗಳು, ಒಂದು ತಿಂಗಳ ಮೇಲೆ ಗೊತ್ತಾಗ್ಬಿಡ್ತು ಸರ್ ಅದು. ಅಲ್ಲಿ ಚೇಂಜ್ ಆಗ್ತಾ ಒಂದು ಗರಿ ಒಣಗ ಒಣಗ ಸ್ಟಾಪ್ ಆಯ್ತು ಸರ್.
ಯಾವ ರೀತಿ ಒಣಗದ್ ಒಣಗಿದ್ದಂಥ ಗರಿಗಳು? ಹಾಂ,
ಈ ಸುಳಿ ಗರಿಯಿಂದ ಫುಲ್ಲು ಕಪ್ಪು ಆಗಿಬಿಟ್ವು ಎಲ್ಲ ಗರಿ ಚಿಗುರು.
ಚಿಗುರೆಲ್ಲ ಚೆನ್ನಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು ಹಸ್ರಾಗಿ.
ಅಂದರೆ ನಮಗೇನು ಸುಳಿ ಇರೋ ಕೆಳಗಿನ ಗರಿ ಕಪ್ಪಿರಲ್ಲ, ಅವೆಲ್ಲ ಪೂರ್ತಿ ಒಣಗಿದ್ವಲ್ಲ.
ಹ್ಞೂ
ಈಗ ಬರ್ತಾ ಇರೋ ಗರಿಗಳೆಲ್ಲ ಹೊಸವಾಗಿ ಎಲ್ಲ ಕಪ್ಪು ಬಂದ್ವಲ್ಲ, ಅವಾಗ ಒಂದು ನಿರೀಕ್ಷೆ ಅನ್ನಿಸ್ತಾವೆ.
ಹ್ಞೂ
ಅವಾಗ ನಮಗ್ ಖುಷಿ ಆತ್ ನೋಡ್ರಿ ಗರೆ ನೋಡಿ.
ಅಂದರೆ ಇವು ಕೆಳಗಿನವೆಲ್ಲ ಒಣಗೋದವು, ಇವು ಹೋದ್ವು, ಇಲ್ಲಿಂದ ಚೆನ್ನಾಗಾದವು ಗಿಡ
ಹ್ಮ್
ಅದೆಲ್ಲ ಬಿದ್ದೋದ್ವು,
ಅಂತೇಳಿ. ಹಾಂ, ಬಿದ್ದೋದು
ಅಂತ ಖುಷಿ ಮಾಡ್ಕೊಂಡ್ವಿ ಅವಾಗ ನಾವು.
ಒಣಗಿದ್ದವೆಲ್ಲ ಬಿದ್ದೋಗಿ ಮೇಲೆವೆಲ್ಲ
ಬಿದ್ದೋದು ಬಿದ್ದು ಬಲವಂತವಾಗಿ ಎಷ್ಟೋ ಕಿತ್ತೀನಿ ಸರ್ ನಾನು,
ತುಂಬಾ ಹಸಿರು ಕಲರು.
ಕಿತ್ತಾಕಿದ್ದೀರ.
ಬಲವಂತ ಕಿತ್ತೀನಿ. ಯಾಕೆಂದರೆ ಬಂದು ನೋಡೋದಕ್ಕೂ ಬೇಜಾರು, ನೋಡಿದವ್ರಿಗೂ ಬೇಜಾರು. ಬಲವಂತವಾಗಿ ಎಷ್ಟೋ ಗರಿ ಹಿಂಗೆ ಕೆಂಪು ಹತ್ತಿರವೆಲ್ಲ ಮೇಡಮ್ ಹಿಂಗೆ ಬ್ಲೇಡ್ ತಗೊಂಡು ಕೊಯ್ದು ಅರ್ಧ ತೆಗೆದ್ಬಿಟ್ಟಿನಿ ನಾನು.
ಹಾಂ,
ಓಕೆ,
ಯಾಕೆಂದ್ರೆ ರೋಗ ಮತ್ತೆ ಸ್ಪ್ರೆಡ್ ಆಗುತ್ತೇನೋ.
ರೋಗ ಮತ್ತೆ ಆಗೋ ಹರಡಬಾರ್ದು.
ಹ್ಞೂ
ಗಿಡ ನೋಡಕ್ಕೆ ಭಾರಿ ಚೆನ್ನಾಗೆ ಅಂತ ಅನಿಸ್ತೈತ್ ಮೇಡಮ್ ಅವ್ರೆ.
ಹಾಂ
ಭಾರಿ ಚೆನ್ನಾಗ್ ಬಂದ್ಬಿಟ್ಟು ನಾವ್ ಇದನ್ನೇ ಇನ್ನೂ ಒಂದ್ಸರಿ ಹೊಡಿಬೇಕು ಅಂತ
ಚೆನ್ನಾಗೇನು ಮೇಡಮ್, ಈಗಲೆಲ್ಲ ನೀವೇ ನೋಡ್ರಿ, ಅಲ್ಲ ಚೆನ್ನಾಗೇನದೆ ನೀವೇ ನೋಡ್ರಿ, ಪೂರ್ತಿ ಸುಟ್ಟೋಗಿರೋದು
ಅಲ್ಲ
ಅನಿಸ್ತೈತ್ ಮೇಡಮ್ ಅವ್ರೆ.
ತೋಟ
ನಾವು
ಹಾಂ
ಇಷ್ಟು ಹಚ್ಚ ಹಸಿರಿಂದ ಕೂಡಿದೆ ಅಂದ್ರೆ ಮತ್ತೆ ಯಾರೇ ಸಂತೋಷ ಆಗಲ್ಲ ಹೇಳ್ರಿ.
ಆ ಪೂರ್ತಿ ಸುಟ್ಟೋಯ್ತಲ್ಲ, ಇಷ್ಟು ಈ ಮಟ್ಟಕ್ಕೆ ಆಗೈತೆ ಅಂದ್ರೆ ನಮಗೆ ಭಾಳ ಖುಷಿ ಆಗ್ತೈತ್ ಮೇಡಮ್ ಅವ್ರೆ.
ಹಾಂ ಭಾಳ.
ಇನ್ನೂ ಒಂದ್ಸರಿ ಸ್ಪ್ರೇ ಮಾಡ್ಬೇಕು ಅಂತ ಅದನ್ನೇ ಮಾತಾಡ್ತೀವಿ ನಾವು.
ಅದ್ರಾಗೆ ಪ್ಲಸ್ ಎರಡೂವರೆ ವರ್ಷಕ್ಕೆ ಹುಷಿ ಹೊಡೆದವು ಮೇಡಮ್ ಗಿಡ
ಹ್ಮ್
ಎರಡೂವರೆ ವರ್ಷ ಕೂಸಿ ಹೊಡಿತಾ ಇದ್ದಾವೆ.
ಕಂಡು ಈಗ ಆಲ್ರೆಡಿ ಅದಾವೆ ನೋಡ್ರಿ.
ಹ್ಮ್ ಹೌದು.
ಹಾ, ಹುಸಿ ಹೊಡೆದಿದ್ದಾವೆ.
ಹ್ಞೂ ಇದೆ.
ಒಟ್ನಲ್ಲಿ ಒಂದು ಕರೆಕ್ಟಾಗಿ ಗೋಲ್ಡನ್ ಸಾಯಿಲ್ ಉತ್ಪನ್ನವನ್ನು ಬಳಸಿದ್ರೆ ನಿಮಗೆ ಖಂಡಿತ ಅನುಕೂಲ ಆಗುತ್ತೆ ಅಂತ ನಂಬಿಕೆ ಬಂದ್ಬಿಟ್ಟಿದೆ ಆಲ್ರೆಡಿ.
ಹೌದು.
ಹೌದು ಮೇಡಮ್ ಅವರೇ, ಬಂದೊಂಥರ ಖುಷಿಯಾಗಿ ಮ್, ಏ ಅಷ್ಟು ಖುಷಿ ಆಗ್ತಾಯಿತ್ತು ಮೇಡಮ್ ನನಗೆ.
ಹಾಂ,
ಅಷ್ಟು ಖುಷಿ ಆಗ್ತೈತೆ.
ಹ್ಞೂ, ಅಷ್ಟು ಖುಷಿ ಆಗ್ತಾ.
ನೀವು ನನ್ನ ನೋಡಿದ್ರಾ ಹಿಂದೆ?
ಇಲ್ಲ ಮೇಡಮ್, ನೋಡಿ.
ನೋಡಿಲ್ಲ. ಸರ್ನ ನೋಡಿದ್ರಾ?
ಇಲ್ಲ,
ಇಲ್ಲ ನೋಡಿ.
ದಿವಾಕರ್ ಸರ್ ಮಾತ್ರ ನೋಡಿದ್ರಿ ತಾನೆ?
ಅವರೊಬ್ಬರೇ.
ಹೌದು ಹೌದು ಹೌದು.
ನಾವು ಬರ್ತಿದಂಗೆ ನೀವು ಇಷ್ಟು ಆತ್ಮೀಯತೆಯಿಂದ ನಮ್ಮನ್ನ ಕರೆದ್ರಿ ಅಂದ್ರೆ ಗೋಲ್ಡನ್ ಸಾಯಿಲ್ ಉತ್ಪನ್ನ ಕೆಲಸ ಮಾಡಿರೋದು ಕರೆದ್ರಿ.
ಹೌದು ಮೇಡಮ್, ಹೌದು ಮೇಡಮ್ ಅವರೇ,
ಖಂಡಿತ ಖಂಡಿತ, ನೂರಕ್ಕೆ ನೂರರಷ್ಟು.
ಹಾ ಹಾ ಅಲ್ವಾ?
ಖಂಡಿತ ಮೇಡಮ್ ಅವರೇ.
ಹಾ,
ನಮ್ಮ ಮಗ ಹೇಳಿದ್ರು ಹಿಂಗೆ ನಮ್ಮ ಸರ್ರು ಸರ್ರನ್ನ ಕರ್ಕೊಂಬರ್ತಾರೆ ಅಂತ, ಭಾಳ ಖುಷಿ ಆಯ್ತು ನಮಗೆ ನೀವು ಬರ್ತೀರಿ ಅಂತ ಅಂದದ್ದು.
ಭಾಳ ಖುಷಿ ಆಯ್ತು. ಈಗ ಅಕಸ್ಮಾತ್ ಕೆಲಸ ಮಾಡಿಲ್ಲ ಅಂದಿದ್ದಿದ್ರೆ ನಾವು ಬಂದಾಗ ನೀವು ಇಷ್ಟು ಖುಷಿಯಾಗಿ ಮಾತಾಡಿಸ್ತಿದ್ರ ನಮ್ಮನ್ನ?
ಹ್ಞೂ. ಇಲ್ಲ ಇಲ್ಲ ಮೇಡಮ್ ಅವರೇ, ಮಾತಾಡಿಸ್ತಿದ್ದಿಲ್ಲ.
ಇಲ್ಲ ಇಲ್ಲ ಮೇಡಮ್, ರೈತರಿಗೆ ಇದೊಂದು ಸಂದೇಶ ಹೋಗ್ಬೇಕು. ಯಾಕೆಂದರೆ
ಅಲ್ಲ, ನೀವೇ ಹೇಳ್ರಿ, ನಮಗೆ
ಹಾ
ಒಬ್ಬ ಒಬ್ಬ ಮಾದರಿ ಅದು.
ಆಗಿರೋ ನೋವಿಗೂ
ಹೆಂಗೆ ಗೊತ್ತಾ, ಈಗ ನನ್ನ
ಒಂದು ನಿಮಿಷ.
ನಾವು ಬಂಡವಾಳ ಹಾಕಿ ಹಂಗೆ ಆಗಲಿಲ್ಲ ಅಂದರೆ ನಮಗೆ ಬೇಜಾರಾಗೋದು.
ತೋಟದಲ್ಲೇ ಇದು
ಹೌದು ಹೌದು ಹೌದು.
ಹ್ಞೂ, ಅದಕ್ಕೆ ನಮ್ಮ
ರೈತರಿಗೆ ಒಂದು ಸಂದೇಶ ಹೋಗ್ಬೇಕು.
ಹಾ
ಸರ್ ಅಂತ ಹೇಳಿದ್ಮೇಲೆ ನಮಗೆ
ಒಂದು ನಿಮಿಷ,
ಇಷ್ಟೊಂದು
ಭಾಳ ಖುಷಿ
ಏನೋ ಹೇಳ್ತಾರೆ.
ಹ್ಞೂ
ಆಯ್ತು ನಿಮ್ಮ ಮೇಲೆ.
ಹಾಂ ಹಾಂ ಇರಿ ಅಂತ ಹೇಳಿ ಸರ್.
ಹ್ಮ್ ಸರ್ ಹೇಳಿ ಸರ್.
ಇದು ಏನು ಅಂದರೆ, ಈಗ ಎಲ್ಲ ರೈತರಿಗೂ ಒಂದು ಸಂದೇಶ ಹೋಗ್ಬೇಕು ಇದು.
ಹ್ಮ್
ಈಗ ಎಲ್ಲರೂ ಸಾಲ ಸೂಲ ಮಾಡಿ ಎಲ್ಲ ಗಿಡ ಕಟ್ಟಿ ಎಲ್ಲ ಮಾಡಿರ್ತೀವಿ.
ಹ್ಞೂ ಮೇಡಮ್ ಅವರೇ.
ಹ್ಮ್
ಬಟ್ ಇದು ಏನು ನೋಡೋಣ, ನಾವು ಈಗ ಈ ರೋಗಂದು ಹೆಂಗೆ ತಡೆಗಟ್ಬೋದು ಅನ್ನೋದಕ್ಕೆ ಉದಾಹರಣೆ ನಂದು ತೋಟನೇ ಎಕ್ಸಾಂಪಲ್.
ಹ್ಮ್ ಎಕ್ಸಾಂಪಲ್
ಎಲ್ಲ ಪೂರ್ತಿ ಒಣಗಿರ್ತಕ್ಕಂಥ ಗಿಡಗಳನ್ನ ನಾನು ಅಂತ ಒಂದು ಎರಡು ಸರಿ ಒಂದು ಡ್ರೈನೇಜು ಒಂದು ಸರಿ ಸ್ಪ್ರೇ ಮಾಡಿದ್ದಕ್ಕೆ ಇಷ್ಟು ಚೇಂಜ್ ಆಗೋಗಿದ್ದಾವೆ.
ಎರಡು ಸಲ ಡ್ರೆಂಚಿಂಗು.
ಅಂದರೆ ಇದು ಎಲ್ಲ ರೈತರಿಗೆ ಮುಟ್ಬೇಕು ಸರ್ ಇದು ಖಂಡಿತ.
ಹ್ಮ್ ಹ್ಮ್ ಖಂಡಿತ.
ಅದೇ ನೀವು ಹೇಳ್ಬೇಕು ಸರ್, ರೈತರಾಗಿ ನೀವು ಹೇಳಿ.
ಅಲ್ಲ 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 ಖಂಡಿತ ಸರ್ ಇದು.
ಈ ವಿಡಿಯೋ ನಾವು ಅಪ್ಲೋಡ್ ಮಾಡ್ತೀವಿ ಯೂಟ್ಯೂಬ್, ಫೇಸ್ಬುಕ್ಗೆ.
ಯಾಕೆಂದರೆ ನಾವು ಈಗ ಅದರಿಂದ ಎರಡು ಪ್ರಾಡಕ್ಟ್ ಹೊಡೆದಿದ್ದೇ ಏನು ಅದೇನು ಕೆಲಸ ಮಾಡಲಿಲ್ಲ. ಈಗ ಇದ್ರ ಫ್ಯಾಕ್ಟ್ ತೋರಿಸ್ಬೇಕಾ ಜನಕ್ಕೆ ಈ
ಯಾವುದು ರಾಸಾಯನಿಕ ರಾಸಾಯನಿಕ
ರಾಸಾಯನಿಕ ಬಳಸಿ ಏನು ಕೆಲಸ ಮಾಡದೇ ಇದ್ದಾಗ ಗೋಲ್ಡನ್ ಸಾಯಿಲ್
ಇರೋದು ಗೋಲ್ಡನ್ ಸಾಯಿಲ್.
ಹ್ಞೂ,
ಬಳಸಿ ಇವತ್ತು ಮೂರು ತಿಂಗಳಿಗೆ ಇಷ್ಟೊಂದು ಕೆಲಸ ಮಾಡಿದೆ ಅನ್ನೋದು.
ನಾವು ಇನ್ನೂ ಒಂದು ಉದ್ದೇಶ ಮೇಡಮ್, ನನಗೆ ಮೆಣಸಿನ ಸಸ್ಯ ಅವನ್ನೆಲ್ಲ ಹಚ್ಚಿದ್ದೀನಿ.
ಹೌದು ಮೇಡಮ್ ಅವರೇ, ಹೌದು.
ಹಾ
ಈಗ ಆಲ್ರೆಡಿ ನಾನು ದಿವಾಕರ್ ಸರ್ಗೆ ಫೋನ್ ಮಾಡಿದ್ದೆ, ಸರ್ ನಾನು ಗೋಲ್ಡನ್ ಸಾಯಿಲಾಗೆ ಬೆಳಿಬೇಕು ಮೆಣಸಿನ ಗಿಡನೂ ಎಲ್ಲನೂ, ಇದು ಬೀನ್ಸು ಎಲ್ಲ ಅಂತ. ಈಗ ಆಲ್ರೆಡಿ ಈಗ ಮಾಡಿದ್ರಿ.
ಮಾಡಿದಿರ ಏನ್
ಮಾಡಿದ್ದೀರ.
ಯಾಕೆಂದರೆ
ದಿವಾಕರ್ ಸರ್?
ಹೇಳಿದ್ದೀನಿ ಅವ್ರಿಗೆಲ್ಲ.
ಅದೊಂದು ಮನಸ್ಸಿಗೆ ಇದಾಗಿದೆ ನಮಗೆ.
ಹಾ.